ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನಾನು ಹಿಂಗೆ ಮೊನ್ನೆ ಯೂಟ್ಯೂಬಲ್ಲಿ ರೀಲ್ಸ್ ನೋಡಬೇಕಾದ್ರೆ ಒಂದು ವಿಡಿಯೋ ನೋಡಿದೆ. ಅದೇ ಅಂದರೆ ನೀವು ಮನೇಲಿ ಕೂತ್ಕೊಂಡು ಸಾವಿರ ರೂಪಾಯಿ ದುಡಿಬೋದು, ಲಕ್ಷಾಂತರ ರೂಪಾಯಿ ದುಡಿಬೋದು ಅಂತ. ಅದು ಯಾವ ಥರ ಅಂದರೆ, ಈಗ ನಮ್ಮ ಹತ್ರ ನೋಟ್ ಇರುತ್ತಲ್ಲ, ಮಾಮೂಲಿ five hundred note, hundred note, ಅದರಲ್ಲಿ ಸೀರಿಯಲ್ ನಂಬರ್ ಬರುತ್ತೆ. ಆ, ಮಾಮೂಲಿ ಸೀರಿಯಲ್ ನಂಬರಲ್ಲಿ ನಂಬರ್ ಬರುತ್ತಲ್ಲ, ಅದರಲ್ಲಿ ಈಗ ಎಕ್ಸಾಂಪಲ್ ಯಾವ್ದಾದ್ರು ಒಂದು ಬರ್ತ್ಡೇ ಡೇಟ್ ಇರುತ್ತೆ. ಈಗ ನನ್ನ birthday date fifteen zero six ninety four. ಅದೇ ಥರ ನೋಟಲ್ಲಿ ಏನಾದ್ರು ಇದ್ದರೆ, ಒಂದು ಗ್ರೀನ್ ಪಿಸ್ತಾ ಆ್ಯಪ್ ಇದೆ, ಆ ನೋಟ್ನ ಪೋಸ್ಟ್ ಮಾಡೋಕ್ಕೆ ಅಂದ್ಬಿಟ್ಟು. ಅದರಲ್ಲಿ ನೋಡ್ತಾರೆ, ನೋಡ್ಬಿಟ್ಟು ಬೈಯರ್ಸ್ ಪರ್ಚೇಸ್ ಮಾಡ್ತಾರೆ. ಪರ್ಚೇಸ್ ಮಾಡಿದ್ಮೇಲೆ ನಾವು ಫೈವ್ ಹಂಡ್ರೆಡ್ ರುಪೀಸು ಈಗ ಸ್ಕ್ಯಾನ್ ಮಾಡಿ ಹಾಕೋದ್ರಲ್ಲಿ ಅದು ನಮಗೆ ತೋರಿಸುತ್ತೆ, ನಿಮಗೆ ತ್ರೀ ತೌಸಂಡು ಫೋರ್ ತೌಸಂಡ್ ಆ ಥರ ಅಮೌಂಟ್ ಬಂದಿದೆ, ಬಟ್ ಬೈಯರ್ ಸಿಕ್ಕಿದ್ಮೇಲೆ ನಾವು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ ಅಂದ್ಬಿಟ್ಟು. ಅದು ನಾನು ನೋಡಾದ್ಮೇಲೆ ಆ್ಯಪ್ ಡೌನ್ಲೋಡ್ ಮಾಡಿದೆ. ಅದ್ರಲ್ಲಿ ಸುಮಾರಿತ್ತು. ಯಾವ ಥರ ಅಂದರೆ, ಈಗ ಎಕ್ಸಾಂಪಲ್ಲು, ಈಗ Mahendra Singh Dhoni birthday M D zero seven zero seven eighty one, ಆ ಥರ ನೋಟ್ ಸಿಕ್ಕರೆ ನಿಮಗೆ ಐದು ಲಕ್ಷ. ಆಮೇಲೆ ರಾಮ ಮಂದಿರ ಉದ್ಘಾಟನೆ ಆಗಿರೋದು R M twenty two zero one twenty four, ಆ ಥರ ಆ ಥರ ಅದರಲ್ಲಿ ನೋಟ್ ಇರುತ್ತೆ, ಇಷ್ಟು ಲಕ್ಷ ಬರುತ್ತೆ, ಇಷ್ಟು ಸಾವಿರ ಬರುತ್ತೆ ಅಂದ್ಬಿಟ್ಟು. ಬಟ್ ನಾನು ಒಂದು ನೋಟ್ ಪೋಸ್ಟ್ ಮಾಡಿದೆ. ಅದಾದಮೇಲೆ ಸುಮಾರು ತಿಂಗಳಾಯಿತು, ಎರಡು ತಿಂಗಳಾಯಿತು, ಇದು ಮೂರನೇ ತಿಂಗಳು ರನ್ನಿಂಗು. ಬಟ್ ಆ ಆ್ಯಪ್ ಎಲ್ಲ ಫೇಕು. ಅದು ಯಾವ ಥರ ಅಂತ ನಾನು ನಿಮಗೆ ಸ್ಕ್ರೀನ್ ರೆಕಾರ್ಡ್ ಮಾಡಿ ತೋರಿಸ್ತೀನಿ, ಬನ್ನಿ. ನೋಡಿ, ಗ್ರೀನ್ ಪಿಸ್ತಾ ಆ್ಯಪ್ ಓಪನ್ ಮಾಡ್ತಾಯಿದ್ದೀನಿ. ಆ್ಯಪ್ ಓಪನ್ ಆಯ್ತು ಇವಾಗ. ಓಪನ್ ಆದ ತಕ್ಷಣ ನಿಮ್ಗೆ ಅಲ್ಲಿ ಬರುತ್ತೆ, Mahendra Singh Dhoni birthday date M D zero seven zero seven eighty one, ಅದಕ್ಕೆ ಹದಿನೆಂಟು ಲಕ್ಷ. ಆಮೇಲೆ ರಾಮ ಮಂದಿರ opening date twenty two zero one twenty four, ಅದಕ್ಕೆ ಐದು ಲಕ್ಷ. ಆಮೇಲೆ ವಿರಾಟ್ ಕೊಹ್ಲಿ ಬರ್ತ್ಡೇ ಡೇಟು, ಅದಕ್ಕೆ ಇಪ್ಪತ್ತೊಂದು ಲಕ್ಷ. ಶಾರುಖ್ ಖಾನ್ ಬರ್ತ್ಡೇ ಡೇಟು ಹತ್ತೊಂಬತ್ತು ಲಕ್ಷ. ಈ ಥರ ತೋರಿಸುತ್ತೆ ನಿಮಗೆ. ನಾವು ಯಾವ ನೋಟ್ ಸ್ಕ್ಯಾನ್ ಮಾಡಿದ್ರು ಅದು ಸ್ಕ್ಯಾನ್ ಆಗುತ್ತೆ. ಅಕಸ್ಮಾತ್ ಯಾರ್ದಾದ್ರು ಬರ್ತ್ಡೇ ಡೇಟ್ ಇದ್ದರೆ, ಏನಾದ್ರು ಇದ್ದರೆ ಓಪನ್ ನೋಡಿ, ಇಲ್ಲಿ ಸ್ಕ್ಯಾನ್ ಮಾಡಿರೋದೆಲ್ಲ ತೋರಿಸ್ತೀನಿ ಈ ಥರ. ಆ ಥರ ಆದಾಗ ಮತ್ತು ನಾನೊಂದು ಹಂಡ್ರೆಡ್ ರುಪೀಸ್ ನೋಟು ಒಂದು ಸ್ಕ್ಯಾನ್ ಮಾಡಿದ್ದೀನಿ. ಅದು A W five four one seven eight six. ಅದು ಲಿಸ್ಟ್ ಮಾಡಿರೋದು ಹಂಡ್ರೆಡ್ ರುಪೀಸ್ ನೋಟು. ಅದಕ್ಕೆ ನಾಲ್ಕು ಸಾವಿರದಿಂದ ಐದು ಸಾವಿರ ಬರುತ್ತೆ ಅಂತ ಹಾಕಿದ್ದಾರೆ. ಆದರೆ ಇದೆಲ್ಲ ಏನೂ ಇಲ್ಲ, ಇದೆಲ್ಲ ಗಿಮಿಕ್. ಹೆಂಗೆ ಗೊತ್ತಾ? ಇದೊಂದು ಫೈವ್ ಹಂಡ್ರೆಡ್ ರುಪೀಸ್ ನೋಟು ಒಂದು ಓಪನ್ ಮಾಡಿ ನೋಡಿ ಈಗ ಲಿಸ್ಟ್ ಮಾಡೋಕ್ಕೆ. ಅದೇನಂದರೆ, ಓಪನ್ ಮಾಡಿದಾಗ ನಾವು ಅದು ಪೇ ಮಾಡಬೇಕು ಅಮೌಂಟು. ಎಷ್ಟು ಅಂದರೆ, ಇವಾಗ ಅಲ್ಲಿ ಹದಿಮೂರು ರೂಪಾಯಿ ತೋರಿಸ್ತೈತೆ. ಅಂದರೆ ಹಂಡ್ರೆಡ್ ನೋಟ್ಗೆ ಎಂಟು ರೂಪಾಯಿನ ಕಟ್ಟಿದ್ದು ನಾನು, ಇದು ಹದಿಮೂರು ರೂಪಾಯಿ ತೋರಿಸ್ತೈತೆ. ಆ, ನಾವು ಪೇ ಮಾಡಿದ್ಮೇಲೆ ಯಾವ ಅಮೌಂಟು ಬರೋಲ್ಲ, ಏನು ಬರೋಲ್ಲ. ಸುಮ್ಮನೆ ಲಿಸ್ಟು ಅಂತ ಇರುತ್ತೆ, ಬೈಯರ್ ಸಿಕ್ಕಲ್ಲ ಅಂತ ಬರುತ್ತೆ ಕಸ್ಟಮರ್ ಕಾಲ್ ಮಾಡಿದ್ರೆ. ಇದೆಲ್ಲ ಬರೀ ಫೇಕ್. ಏನಂದರೆ ಹದಿಮೂರು ರೂಪಾಯಿ ಲಾಭ ಕಂಪ್ನಿಯವ್ರಿಗೆ. ಆವಾಗ ನೂರು ರೂಪಾಯಿಗೆ ಎಂಟು ರೂಪಾಯಿ, ಇದಕ್ಕೆ ಹದಿಮೂರು ರೂಪಾಯಿ, ಅದೇ ಲಾಭ ಅವ್ರಿಗೆ ಅಷ್ಟೇ. ಈಗ ಇನ್ನೇನು ಯಾವುದು ಅವ್ರಿಗೆ ಬಂಡವಾಳ ಇಲ್ಲ, ಏನಿಲ್ಲ, ಸುಮ್ಮನೆ ಹದಿಮೂರು ರೂಪಾಯಿ ಬಂತಲ್ಲ. ಇದೇ ಥರ ಫೇಕು. ಅಲ್ಲ ಫ್ರೆಂಡ್ಸ್, ಆ ಥರ ಇರುತ್ತೆ. ದಯವಿಟ್ಟು ಯಾರು ಯಾವ ಯೂಟ್ಯೂಬರ್ ಮಾತು ನಂಬಕ್ಕೋಗ್ಬೇಡಿ. ನಾನಂತೂ ನಮ್ಮ ಮೋಸ ಹೋದೆ. ಸುಮ್ಮ ಸುಮ್ಮನೆ ಯಾರು ಅಷ್ಟು ದುಡ್ಡು ಯಾರು ಕೊಡಲ್ಲ. ಬರೀ ಐನೂರು ರೂಪಾಯಿಗೆ ಹದಿನೆಂಟು ಲಕ್ಷ, ಇಪ್ಪತ್ತೊಂದು ಲಕ್ಷ. ನಾವು ಕಷ್ಟಪಟ್ಟು ದುಡಿದ್ರೆ ಐನೂರು ರೂಪಾಯಿ ಬರೋಲ್ಲ ದಿನ ಎಲ್ಲ. ಸುಮ್ಮ ಸುಮ್ಮನೆ ಯಾರು ಕಟ್ತಾರೆ ಈ? ಆದ್ದರಿಂದ ಯಾರು ಯಾರ ಮಾತು ನಂಬ್ದಿರಿ, ನಿಮ್ಮ ಹುಷಾರಲ್ಲಿ ನೀವು ಇರಿ. ನಾನಂತೂ ಮೋಸ ಹೋಗಿದ್ದೀನಿ, ನೀವು ಯಾರು ಮೋಸ ಹೋಗೋಕೆ ಹೋಗ್ಬೇಡಿ. ಈ ಎಲ್ಲರ ಮಾತು ನಂಬ್ಕೊಂಡು ಈ ಥರ ಆ್ಯಪೆಲ್ಲ ಡೌನ್ಲೋಡ್ ಮಾಡಿ ಅಕೌಂಟ್ ಹಾಕಿ ದು ನೋಟೆಲ್ಲ ಲಿಸ್ಟ್ ಮಾಡಿ ದುಡ್ಡೆಲ್ಲ ಹಾಕೋಕೆ ಹೋಗ್ಬೇಡಿ. ನಿಮ್ಮ ಹುಷಾರಲ್ಲಿ ನೀವಿರಿ. Thank you friends, bye.